ಚಿಕ್ಕೋಡಿ ಕೆಇಬಿ ವಿರುದ್ಧ ಕರವೇ ಎಚ್ಚರಿಕೆ. ರೈತರಿಗೆ ಸಮರ್ಪಕ ವಿದ್ಯುತ್ ಪೂರೈಕೆ ಮಾಡಲು ಅಧಿಕಾರಿಗಳು ಕಮಿಷನ್ ದಂಧೆ ಶುರು ಮಾಡಿದ್ದಾರೆಂದು ಚಿಕ್ಕೋಡಿ ತಾಲೂಕು ಕರವೇ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಕೆಇಬಿ ಅಧಿಕಾರಿಗಳ ಕರ್ಮಕಾಂಡದ ಕುರಿತು ವಿಡಿಯೋ ತುಣುಕೊಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ.
ಇಲ್ಲಿ ಕಾಣ್ಸರ್ ನಿಮ್ಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅನ್ಸ್ಕೊಳಕ ಮಾಡ್ಕೊರ ಅವ್ರ ಕಡೆ ಮಾತಾಡಿ ಕೆಲಸ ನೋಡುನು.
ಎಲ್ಲಾರು ಮಾಡ್ತಾರೆ, ನಾನು ಒಬ್ಬನೇ ಅಲ್ರಿ, ನೀವು ಮಾಡ್ತಾರೆ
ಹಾ, ಮಾಡ್ತಾರ. ನಿಮಗೆ ಯಾವಾಗ ಮಾತಾಡ್ಲಾರ್ದ ಅವ್ರು ಮಾತಾಡಿ ಕೆಲಸ ತಗೊಂಡೆ ನಾ ಏನ್ ಹೇಳ್ತಾರೆ ಇದನ್ನ?
ಯಾವ್ದ್ರಿ?
ಯಾವ್ದೋ ಕೆಲಸ ಇರ್ಲಿ ಅವ್ರಿಗೆ ಡೈರೆಕ್ಟ್ ಮಾತಾಡ್ತೇನಲ್ಲ ಕೇಳ್ರಿ ನಾ.
ಯಾರು ಡೈರೆಕ್ಟ್ ನನಗೆ ಮಾತಾಡಿ ಕೆಲಸ ಹೋಗ್ತೀರಿ ನೀವು ಇಲ್ಲಿ?
ಹಾ, ಯಾವಾಗ ಮಾತಾಡೇನಿ ನಿಮಗ? ಪ್ರತಿ ಸಲ ಅವ್ರು ಮಾತಾಡೇನಿ.
ಹಾ, ಏನ್ ಅವ್ರಿಗೇನ್ ಮಾತಾಡ್ತೀರಿ?
ಹಾ, ಕೇಳ್ರಿ, ಕಾಂಟ್ರಾಕ್ಟರ್ಗಳು ಇಲ್ಲಿ ಬಂದಾಗ ಎಷ್ಟ್ ಸಲ ಹೇಳ್ತೇನೆ, ಟೇಬಲ್ ಕಿತ್ ಬರ್ರಿ ನೀವು.
ಇಲ್ಲಿ ಇದ್ದಾಗ ಸಾಯಂಕಾಲ ಬರ್ತಾರೆ, ಸಾಯಂಕಾಲ ಹೋಗ್ತಾರೆ.
ತಿಳ್ಕೊತ್ ಬರ್ರಿ ನಿಮ್ ನಿಮ್ ಜವಾಬ್ದಾರಿಗಳು. ಹನ್ನೆರಡಾದ್ರೂ ಆಫೀಸಿಗೆ ಬರೋದಿಲ್ಲ, ಮತ್ ನೀವು ಮಾಡಿ ಕಳಿಸ್ತೀರ ಅಂದ್ರೆ ಮಾಡ್ತೀರ ಅಂತೀರಂದ್ರೆ ಏನೈತ್ ನಿಮಗ?
ಎಲ್ಲಾರು ಹೋಗಿ ಎಲ್ಲಾರು ಎಲ್ಲಾರು ಬರ್ತಾರೆ ಬರ್ರಿ.
ಇವ್ರಿಗೆ ಮಾತಾಡಕ್ ಧೈರ್ಯ ಇಲ್ಲ, ಇಲ್ಲಿ ಬಂದು ಆಫೀಸರ್ ಮುಂದ್ ಮಾತಾಡಕ್ ನಿಮ್ಗೆಲ್ಲರಿಗೂ ಬಾಯ್ ಬರ್ತೈತಿ.
ಎಲ್ಲಾರು ಹೇಳಿದೇನ್ರಿ ಬಿಡ್ರಿ, ಎಲ್ಲಾರು ಎಲ್ಲಾರು ಹೇಳಿದಾರೆ.
ಹಾ, ಯಾವಾಗ ಹೇಳಿದಿರಿ? ಮಾಡಿ ನೋಡು ಇಷ್ಟ ಅವಾಜ್ ನನಗೆ ಹೆಂಗ್ ಮಾತಾಡತ್ತಿದ್ರ ಹಂಗ ಮಾತಾಡ್ರಿ ಇಲ್ಲಿ.
ಯಾಕೆ ಎಷ್ಟು ಸಲ ಮಾತಾಡಿ?
ಯಾಕೆ ಕೆಲಸ ಆಗಿಲ್ಲ?
ನಿಮ್ ನಿಮ್ಮ ಮುಂದೆ ಮಾತಾಡಿನ್ರಿ ನಾನು.
ಯಾಕೆ ಕೆಲಸ ಆಗಿಲ್ಲ ಹಂಗಂದ್ರ?
ನಿಮ್ ನಿಮ್ಮ ಮುಂದೆ ಮಾತಾಡಿನ್ರಿ
ಯಾಕೆ ಬೈಸ್ಕೋಬೇಕು ನಾವು? ಯಾಕೆ ಕೆಲಸ ಆಗಿಲ್ಲ?
ಈಗ
ನಾನೆಲ್ಲ ಆಕ್ಷನ್ ಬರಿತೀನಿ ನಿಮ್ ಮೇಲೆ, ನನಗೇನ್ ಬೇಕಾಗಿಲ್ಲ ಅವ್ರ ಜೊತೆ ಮಾತಾಡೋದು.
ಎಲ್ಲಾರು ಕೂಡಿ ಮಾಡ್ಬೇಕಾದ್ರೆ ಅಲ್ಲಿ ಇಂಜಿನಿಯರ್ ಯಾರಾದ್ರೆ ಎಲ್ಲಾರು ಕೂಡಿ ಮಾಡ್ಕೋಬೇಕ್ರಿ.
ನನಗ್ ಗೊತ್ತಿಲ್ಲ, ಮಾಡ್ಕೊಳ್ಳೋರು ನೀವು.
ಹಾ,
ನಾನ್ ನಿಮ್ಗ ಕೇಳ್ತೀನಿ, ಎಲ್ಲಾರು ಕೂಡಿ ಮಾಡ್ಕೋಬೇಕಂದ್ರ ಕುಡಿಸ್ರಿ, ಎಲ್ಲಾರು ಕೂಡಿಸಿ ಮಾಡಿಸ್ರಿ. ನಿಮ್ಗೇನೆ ಕೆಲಸ, ನನ್ ಕೆಲಸ ಇಲ್ಲ ಅದ. ಎಲ್ಲಾರ ಕಡೆ ಮಾಡ್ಕೋತ ಕೂಡುದ ಮಾಡ್ರಿ ಅಂತ ಹೇಳುದಷ್ಟ ಐತಿ. ಮಾಡಿಸ್ಕೊಳ್ಳೋದ್ ಕೆಲಸ ನಿಮ್ದ ಐತಿ, ಮಾಡಿಸ್ಕೊರಿ. ಏನಿಲ್ಲ, ಅವಾಜ್ ಮಾಡಿ ಎಲ್ಲರೂ ಇದನ್ ಮಾಡಿ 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 ಉಬ್ಬಿಸಿ ಮಾತಾಡತ್ತಿಲ್ಲ.
ಯಾರು ಏನು ಅವಾಜ್ ಮಾಡ್ತಾ ಇಲ್ಲ ಮೇಡಮ್ ಇಲ್ಲಿ. ಯಾರು ಅವಾಜ್ ಮಾಡ್ತಾ ಇಲ್ಲ ಇಲ್ಲಿ.
ಯಾರಿಗೆ ಮಾತಾಡ್ಬೇಕು ಅವ್ರು ಮಾತಾಡ್ತಿದ್ವಿ ಅಂದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಆಫೀಸದ.
ಯಾರು ಅವಾಜ್ ಮಾಡ್ತಾ ಇಲ್ಲ ಇಲ್ಲಿ.
ಹಾ, ಕೆಲಸ ಮಾಡಿಸ್ಕೊಳ್ಳೋದ್ ಗೊತ್ತಿಲ್ಲ, ಮಾಡೋದ್ ಗೊತ್ತಿಲ್ಲ, ಅವಾಜ್ ಮಾಡಿ ಉಲ್ಟಾ ಅವಾಜ್ ಹಾಕೋದೊಂದ್ ಗೊತ್ತೈತಿ ಎಲ್ಲಾರ್ಗು. ರೂಢಿ ಕಡಿಮೆ ಅಂತ ನಾವು ಯಾಕ್ರಿ ನಿಮಗೇನ್ ನನ್ನ ಸೈನ್ ಮಾಡಿಸ್ಕೊಂಡ್ ಬರ್ಬೇಡ್ರಿ, ನಂದ ಡೈರೆಕ್ಟ್ ಸೈನ್ ಮಾಡಿಸ್ಕೊರಿ ಅಂತ ನೀ ಯಾವಾಗ ಎಷ್ಟ್ ಸಲ ಅಂದಿರಿ ನಿಮ್ಗ ನಾವು?
ಯಾ ಟೇಬಲ್ ಯಾರು ಯಾರು ಬರ್ತೀರ? ಸೈನ್ ತಗೊಂಡ್ ಬರ್ತೀರ ಇಲ್ಲಿ? ಎಲ್ಲ ಡೈರೆಕ್ಟ್ ತಗೊಂಡ್ ಬರ್ತೀರಿ ಇಲ್ಲಿ?
ಅಲ್ರಿ, ಈಗ ನೋಡ್ರಿ, ಸಹಿ ಮಾಡ್ಸ್ಕೊಂಡು ಬರೀ ಹೇಳ್ಯಾರ ಅವ್ರು.
ಹಾ,
ಹಾ, ಹೆಂಗ ಅಂತ ನೋಡ್ರಿ ಈಗ.
ಸಹಿ ಮಾಡ್ಸ್ಕೊಂಡ್ ಬಾ.
ಏ ನೀವು ರೂಢಿ ಕಡ್ಬೇಡಂತ ಅವ್ರಿಗೆ, ಆ ರೂಢಿ ಕಡ್ಬೇಡಂತ ನಾ ರೂಢಿ ಕಡ್ಬೇಕಾ?
ಎಲ್ಲ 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 ಇನ್ಸೂರೆನ್ಸ್ ಎಲ್ಲ ತೊಗೊಂಡ್ ಬರ್ತೀರಿ, ಕರೆಕ್ಟ್ ಬರ್ತೀರಿ. ಆಮೇಲೆ ಆಮೇಲೆ ಇದ್ರ ಟ್ರಾನ್ಸ್ಲೇಟರ್ ಕರೆಕ್ಟ್ ಹೋಗಿ ಬರ್ತೀರ ಇಲ್ಲಿ.
ಇವ್ರ ಜವಾಬ್ದಾರಿ ಇವ್ರಿಗೆ ಗೊತ್ತಿಲ್ಲ.
ಈಗ ಏನಾಗಿರ್ತೈತಿ ಹೇಳೇನ್ರಿ, ಸಮಸ್ಯೆ ಏನೈತಿ ಕೇಳಿಗ.
ಆ ಪಿ ಎಸ್ ಸಿ ಬಂದಾಗ ಯಾರು ಬರಂಗಿಲ್ಲ ಸೈನ್ ತಗೋತೇಳಿ.
ನೋಡ್ರಿ, ಒಂದ್ ಹಂಗ ಇರ್ತೈತ್ರಿ, ಅಂಡರ್ಸ್ಟ್ಯಾಂಡಿಂಗ್ ಹಂಗ ಹೋದಿರ್ತೈತ್ರಿ ಸರ್. ಈಗ ಇವ್ರು ಓದೋ ಟೈಮ್ ನೀವು ಹೋದ್ರ ಅವ್ರು ಮ್ಯಾಗ ಅಂಡರ್ಸ್ಟ್ಯಾಂಡಿಂಗ್ ಓದಿದ್ರೆ ಓದೋ ಇದು ಮಾಡ್ಕೊತ ಹೋದ್ರಿ.
ಆ ನಾನೇ ಇರಂಗಿಲ್ಲ ಸರ್ ಟೇಬಲ್ ಮ್ಯಾಗ ಅಲ್ಲಿ. ಎಲ್ಲಾರು ಇಲ್ಲೇ ಇರ್ತಾರೆ.
ರೈತರ ಜಮೀನುಗಳಿಗೆ ನೀರು ಪೂರೈಸಲು ಬಳಸುವ ಪಂಪ್ಸೆಟ್ಗಳಿಗೆ ಟಿಸಿ ಒದಗಿಸಲು ಕಮಿಷನ್ ಹಣ ಕೊಡಬೇಕು ಎಂದು ಅಧಿಕಾರಿಗಳು ಹಣಕ್ಕೆ ಬೇಡಿಕೆ ಇಡ್ತಿದ್ದಾರೆಂದು ಕರವೇ ಕಾರ್ಯಕರ್ತರು ಅಧಿಕಾರಿಗಳ ವಿರುದ್ಧ ಗಂಭೀರ ಆರೋಪ ಮಾಡ್ತಿದ್ದಾರೆ.
ಚಿಕ್ಕೋಡಿ ಕೆಬ್ಯಾಗ ರೀ, ಬೆಳಗ್ಗೆ ಒಂದು ವಿಡಿಯೋ ಬಂತು, ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ವೈರಲ್ ಆಗೈತಿ. ಆ, ಚಿಕ್ಕೋಡಿ ಕೆಬ್ಯಾಗ ಏನಾಗಿತ್ತು, ಸ- ಸಾರ್ವಜನಿಕರಿಗೆ ಮತ್ತು ರೈತರ ಕುಂದುಕೊರತೆ ವಿಚಾರಣೆ ಆಗಬೇಕಾಗಿತ್ತು. ಎಲ್ಲೋ ಎಷ್ಟೋ ಒಂದು ವೈರ್ಗಳಿಗೆ ಮಳೆಗಾಲದಾಗ ಕಂಬ ಅದು ಬಿದ್ದವು, ಅದ್ರ ಬಗ್ಗೆ ಎಲ್ಲ ಗಮನ ಹರಿಸೋದು ಬಿಟ್ಟ ಚಿಕ್ಕೋಡ್ಯಾಗ ಕೆಬ್ಯಾಗ ಕಮಿಷನ್ ಸಲುವಾಗಿ ಜಗಳಾಡೋದೊಂದು ದೊಡ್ಡ ಸುದ್ದಿ ಬ- ಇದನ್ನಾಗೈತಿ ರೀ. ಕರೆಂಟ್ ತೊಂದರೆ ಬಗ್ಗೆ ಆಗಿರ್ಬೋದು ಅಥವಾ ಚಿಕ್ಕೋಡಿ ಕರೆಂಟ್ ಬಗ್ಗೆ ಏನೇನೋ ಬ- ಭಾಳಷ್ಟು ಕ- ಕುಂದುಕೊರತೆಗಳದಾವ, ಅದ್ರ ಬಗ್ಗೆ ತನಿಖೆ ಆಗೋದು ಬಿಟ್ಟು ಅದ್ರ ಬಗ್ಗೆ ಪರಿಶೀಲನೆ ಮಾಡೋದು ಬಿಟ್ಟ ಕಮಿಷನ್ ಸಲುವಾಗಿ ಚಿಕ್ಕೋಡಿ ಜಗಳ ಆಡೋದ್ರಲ್ಲ ಒಂದು ದೊಡ್ಡ ಪ್ರಮಾಣದಾಗ ನಮ್ಗೆ ಸಿದ್ದು ಬಂತು. ಮುಂಬರುವ ದಿನದಾಗ ಈ ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆ ತನಿಖೆ ಆಗಬೇಕು, ಅವ್ರು ತಪ್ಪಂತ ಅಧಿಕಾರಿಗಳ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಬೇಕು. ಒಂದ್ ವೇಳೆ ಇಷ್ಟು ಹೇಳಿದ್ರು ಇದಕ್ಕೆ ಕ- ಪರಿಹಾರ ಆಗಲಿಲ್ಲ ಅಥವಾ ತನಿಖೆ ಆಗಲಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮುಂಬರುವ ದಿನದಾಗ ಉಗ್- ಉಗ್ರವಾದ ಹೋರಾಟ ಮಾಡಿ ಈ ಆಫೀಸ್ಗೆ ನಾವು ಮುತ್ತಿಗೆ ಹಾಕೋ ಹಾಕ್ತೇವಂತ ಈ ಮೂಲಕ ಎಚ್ಚರಿಕೆ ಕೊಡ್ತೇವೆ.
ಈಗಾಗಲೇ ಹರಿದಾಡ್ತಾ ಇರುವ ವಿಡಿಯೋ ಬಗ್ಗೆ ಅವರು ಸ್ಪಷ್ಟನೆ ಕೊಡಬೇಕು. ಕೂಡಲೇ ಮೇಲಾಧಿಕಾರಿಗಳು ಈ ಕುರಿತು ಪರಿಶೀಲನೆ ನಡೆಸಿ ಇಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇಲ್ದಿದ್ರೆ ಮುಂಬರುವ ದಿನಗಳಲ್ಲಿ ಕನ್ನಡ ಪರ ಹಾಗೂ ರೈತ ಸಂಘಟನೆಗಳು ಉಗ್ರ ಹೋರಾಟ ಮಾಡಿ ತಕ್ಕ ಪಾಠ ಕಲಿಸುತ್ತೇವೆಂದು ಎಚ್ಚರಿಕೆ ನೀಡಿದ್ದಾರೆ.